ಹಾಲು ಮೇಲಕ್ಕೆ ಬಂದು ಹೆಚ್ಚಿದೆ. ಸೊ ಇದಕ್ಕೆ ಸಕ್ಕರೆ ಹಾಕೋಣ ಹಾಗಾದರೆ. ಇದು ದೇವ್ರಿಗೆ ಇಡೋಕ್ಕೆ ಆಲ್ರೆಡಿ ಸಕ್ಕರೆ ಹಾಕಿಟ್ಟಿದ್ದೀನಿ. ಸೊ ಇದು ಮೊದಲು ದೇವರಿಗೆ ನೈವೇದ್ಯಕ್ಕೆ ಎತ್ತಿಕ್ಬಿಡೋಣ. ನೆಕ್ಸ್ಟ್ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡೋಣ. ಇವತ್ತು ಗುರುವಾರ ಅಲ್ವಾ, ಪೂಜೆ ಮಾಡೋಣ ಅಂತ ಎದ್ದು ರೆಡಿ ಮಾಡ್ತಾ ಇದ್ದೆ. ಹಾಲ ಕಾಯಕ್ಕೆ ಇಟ್ಬಿಟ್ಟು ಫೋನ್ ಆನ್ ಮಾಡಿಟ್ಟಿದ್ದೆ, ನೋಡೋಣ ಅಂದ್ಬಿಟ್ಟು ಜಾಸ್ತಿ ಮಾಡಿದ್ದೀನಿ. ಮರೆತು ಆಚೆಗೆ ಹೋದೆ, ಬರೋ ಅಷ್ಟರಲ್ಲಿ ಹಾಲು ಮೇಲಕ್ಕೆ ಬಂದಿದೆ. ಸೊ ಹಾಲು ಚೆನ್ನಾಗಿ ಮಳ್ಳಬೇಕು, ಮಳ್ತಾ ಇರಲಿ. ನನಗೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ತುಂಬ ಇಷ್ಟ, ಭಕ್ತಿ ತುಂಬ. ನನ್ನ ಮದುವೆಕ್ಕಿಂತ ಮುಂಚೆಯಿಂದನೂ ಗುರುವಾರನ ನಾನು ತುಂಬ ಚೆನ್ನಾಗಿ ನೀಟಾಗಿ ಮಾಡ್ತಾಯಿದ್ದೆ. ಬಟ್ ಸ್ವಲ್ಪ ಹುಷಾರಿಲ್ದಾಗೋದ್ರಿಂದನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಗುರುವಾರ ಪೂಜೆನ. ಮಾರ್ನಿಂಗ್ ಬೇಗ ಮಾಡಿಬಿಡ್ತಿದ್ದೆ, ಬಟ್ ಇವತ್ತು ಲೇಟ್ ಆಯಿತು, ಏಯ್ಟ್ ಓ ಕ್ಲಾಕ್ ಆಗಿದೆ. ಹಾಲು ಮಳ್ತಿದೆ. ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೀನಿ. ಸೊ ಸೋಫಾ ಇಲ್ಲಿ ಮಾತ್ರ ಚೇರ್ ಇದೆ, ಇಲ್ಲಿ ಇದಾಕಿದ್ದೀವಿ ಕಾಟು. ಯಾಕೆ ಅಂತಂದರೆ ಅವನು ಹಾಸ್ಟ್ಲಿಗೆ ಹೋಗ್ತಾನಲ್ವಾ ದೊಡ್ಡವನು, ಸೊ ಒಬ್ಬನೇ ಸಿಂಗಲಾಗಿ ಮಲಗಿ ರೂಢಿ ಆಗಲಿ ಅಂದ್ಬಿಟ್ಟು ಹಾಕಿದ್ದೀವಿ. ಮನೆಯೆಲ್ಲ ಕ್ಲೀನ್ ಆಗಿದೆ. ಸೊ ಇಲ್ಲಿ ಸೋಫಾ ಇಲ್ಲಿಗೆ ಹಾಕ್ಬಿಟ್ಟಿದ್ದೀವಿ. ಇದು ಹುಣ್ಸೆಹಣ್ಣು ತೊಗೊಂಡೆ, ಅಲ್ಲಿ ಇಟ್ಟಿದ್ದೀನಿ. ಸೊ ಸೋಫಾ ಇಲ್ಲಿದೆ. ಸೊ ಇದು ನಮ್ಮ ಮನೆ ಫ್ರಿಡ್ಜು. ಇದು ಮಿರರ್ ಗ್ಲಾಸ್ ಇರೋದ್ರಿಂದ ಎಲ್ಲ ಕಾಣಿಸುತ್ತೆ, ನಾವು ನಿಂತಿರೋದೆಲ್ಲ ಕಾಣಿಸುತ್ತೆ. ಸೊ ಇದು ನಮ್ಮ ಫ್ರಿಡ್ಜ್ ಹೈಯರ್. ಸೊ ಮಕ್ಕಳಿಗೆ ಹಾಲು ಕೊಟ್ಟಿದ್ದೀನಿ ದೇವ್ರಿಗೆ ಅಂತ. ಮೊದಲು ನೈವೇದ್ಯಕ್ಕೆ ಹಾಲು ಎತ್ತಿಕ್ಬಿಟ್ಟು ಇವಾಗ ಅವ್ರಿಗೆ ಕೊಟ್ಟೆ. ಅವ್ರು ಯಾಕೋ ಹೊಟ್ಟೆ ಹಸಿತೈತೆ ಅಂದರು ಅಂದ್ಬಿಟ್ಟು ಬಂತಂದು ತಿಂತಿದ್ದಾರೆ. ನಾನು ಪೂಜೆ ಮಾಡೋಕ್ಕೆ ಹೂವು, ಎಲೆ ಅಡಿಕೆ, ಮ್ಯಾಂಗೋ ಇತ್ತು, ಮ್ಯಾಂಗೋ ಇಡೋಣ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಸೊ ಮಕ್ಕಳು ಹಾಲು ಕುಡೀರಿ, ನಾನು ಪೂಜೆಗೆ ರೆಡಿ ಮಾಡ್ತೀನಿ. Okay. So hi friends, good morning. So today vlog ಇವತ್ತು ಫಸ್ಟ್ ಡೇ. ಸೊ ಮತ್ತು ಫಸ್ಟು ಪೂಜೆ ಮಾಡ್ತೀನಿ. ಹಾಲು ಕಾಯಿಸಿದಾಗ ಸ್ವಲ್ಪ ಮೇಲಕ್ಕೆ ಬಂದುಬಿಡ್ತು. ಸೊ ಅದನ್ನು ಕ್ಲೀನ್ ಮಾಡಲ್ಲ, ಇವಾಗ ಮಾಡಬೇಕು. ಸೊ ಬಿಸಿಬೇಳೆ ಭಾತ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಮನೇಲೇ ಪೌಡ್ರು ಮಾಡೋದು. ಬಿಸಿಬೇಳೆ ಭಾತ್ ಮಾಡೋಕ್ಕೆ, ವಾಂಗಿ ಭಾತ್ ಎಲ್ಲದೂ ಕೂಡ ನಾನು ನಮ್ಮ ಮನೆಯಲ್ಲೇ ಪೌಡ್ರು ಮಾಡಿ ಇಟ್ಕೋತೀನಿ. ಸೊ ಅದನ್ನು ಹಾಕಿ ನಾನು ಮಾಡ್ತೀನಿ, ತೋರಿಸ್ತೀನಿ ಅದು ಹೇಗೆ ಮಾಡ್ತೀನಿ ಅಂತ.
ಸೊ ಇದು ನಮ್ಮ ಮನೆ ಪಾತ್ರೆ, ಇದೆಲ್ಲ ನಾನು ಜೋಡಿಸ್ಕೊಂಡಿರೋದು. ಸೊ ಇಲ್ಲಿ ಫಿಲ್ಟರು, ಏಕೆಂದರೆ ಜಾಸ್ತಿ ಕ್ಯಾಲ್ಶಿಯಮ್ ಇರೋದ್ರಿಂದ ನಾವು ಡಬಲ್ ಫಿಲ್ಟರ್ನ ಹಾಕ್ಸಿದ್ದೀವಿ. ಇದು ನಮ್ಮದು ಫಿಲ್ಟ್ರು ಕೆಂಟಿದು, ತೊಗೊಂಡು ನಾವು ಟೆನ್ ಇಯರ್ಸ್ ಜಾಸ್ತಿನೇ ಆಗಿದೆ, ಟ್ವೆಲ್ವ್ ಇಯರ್ಸ್ ಆಗಿರ್ಬೋದು ಅನ್ಕೋತೀನಿ. ಬಟ್ ಕ್ಯಾಲ್ಶಿಯಮ್ಗೆ ಜಾಸ್ತಿ ರಿಪೇರಿ ಬರುತ್ತೆ. ಇದು ಮಿಲ್ಕ್ ಥರದ್ದು ಕ್ಯಾನ್ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಸೊ ಹೀಗೆ ಗ್ಲಾಸ್ ಜೋಡಿಸಿದ್ದೀವಿ. ಅವು ಸಿಲ್ವರ್ ಗ್ಲಾಸು ನಮ್ಮಿಬ್ಬರಿ ಮಕ್ಳಿಗೂ ಒಂದೊಂದು ಅಂತ ತಂದಿದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ಹೀಗೇನೆ ಮನೆಯೆಲ್ಲ ಡೆಕೋರೇಷನ್ ಇಷ್ಟೇ ನಾನು ಸಿಂಪಲಾಗಿ ಜೋಡಿಸ್ಕೊಂಡಿದ್ದೀನಿ. ನಾನು ನಾನೇನು ಅಷ್ಟೇ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡು ಜೋಡಿಸ್ಕೊಳಕ್ಕೆ ಹೋಗಿಲ್ಲ, ಸಿಂಪಲಾಗಿ ಜೋಡಿಸ್ಕೊಂಡಿದ್ದೀನಿ. ಅದು ಹೊಸ ಕುಕ್ಕರ್, ಅದು ಇನ್ನೂ ಓಪನ್ ಮಾಡಿಲ್ಲ ನಾವು. ಇದು this is my kitchen style. So ಇಷ್ಟೇ ನಾವು ನಮ್ಮ ಅಡುಗೆ ಮನೇಲಿ ಜೋಡಿಸ್ಕೊಂಡಿರೋ ಐಟಮ್ಸ್. ನಾನು ಬಿಸಿಬೇಳೆಬಾತ್ ಮಾಡೋಕ್ಕೆ ನಮ್ಮಲ್ಲ ಫೋರ್ ಮೆಂಬರ್ಸ್ ಇರೋದ್ರಿಂದ ಈ ಗ್ಲಾಸಲ್ಲಿ ಒಂದೊಂದು ಗ್ಲಾಸ್ ಹಾಕ್ತೀನಿ, ಕರೆಕ್ಟಾಗಿ ಆಗುತ್ತೆ. ಕೆಲವು ಸ್ವಲ್ಪ ಮಿಕ್ಕಿದ್ರೆ ಮಧ್ಯಾಹ್ನ ಯಾರೂ ತಿನ್ನಲ್ಲ, ಗಟ್ಟಿ ಆಗುತ್ತೆ ಅಂದ್ಬಿಟ್ಟು. ಸೊ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದೊಂದು ಗ್ಲಾಸ್ ಹಾಕ್ತೀನಿ ನೋಡಿ ನಾನು ಹೇಗೆ ಹಾಕ್ತೀನಿ ಅಂತ. ಸೊ ಮುಕ್ಕಾಲು ಗ್ಲಾಸಷ್ಟು ತೊಗರಿಬೇಳೆ ತೊಗೋತೀನಿ, ಯಾಕೆಂದರೆ ಸ್ವಲ್ಪ ಹೆಸರುಬೇಳೆ ಹಾಕಿದರೆ ಚೆನ್ನಾಗಿರುತ್ತೆ, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಹೆಸರುಬೇಳೆ ಹಾಕಿದ್ರೆ. ಸೊ ಕರೆಕ್ಟಾಗಿದೆ ಇದು ಒಂದು ಗ್ಲಾಸು ಹಾಕೋಣ, ಎರಡು ಮಿಕ್ಸ್ ಇದರಲ್ಲಿ. ನೆಕ್ಸ್ಟ್ ಇದಕ್ಕೆ ರೈಸ್ ಹಾಕ್ತಾಯಿದ್ದೀನಿ, ಸೇಮ್ ಒಂದು ಗ್ಲಾಸ್ ಕ್ವಾಂಟಿಟಿ. ಸೊ ಹ್ಞೂ ಕರೆಕ್ಟಾಗಿ, ಯಾಕೆಂದರೆ ವೆಜಿಟೇಬಲ್ಸು ಎಲ್ಲ ಹಾಕೋದ್ರಿಂದ ತೆಳ್ಳಗೆ ಮಾಡ್ತೀವಲ್ವ ಬಿಸಿಬೇಳೆ ಭಾತನ್ನ, ಸೊ ಅದು ಜಾಸ್ತಿ ಆಗುತ್ತೆ, ಹೆಚ್ಚುತ್ತೆ. ಹಾಗಾಗಿ ನಾನು ಇಷ್ಟೇ ಹಾಕೋದು. ಕರೆಕ್ಟಾಗಿದೆ ಇದು ಎರಡನ್ನೂ. ಸೊ ಮಿಕ್ಸ್ ಮಾಡೋಣ. ಒಂದು ಟೈಮ್ ವಾಶ್ ಮಾಡಿದ್ರೆ ಸಾಕು, ಏಕೆಂದರೆ ಬೇಳೆಲಿರೋ ಪ್ರೋಟೀನ್ದೆಲ್ಲ ಹೋಗ್ಬಿಟ್ರೆ ನಾವು ವಾಶ್ ಮಾಡಿ ವಾಶ್ ಮಾಡಿ ಸೊ ತಿಂದಿದ್ದು ಪ್ರಯೋಜನ ಆಗಲ್ಲ. ಅದರಿಂದ ನಾನು ಒನ್ ಟೂ ಟೈಮ್ಸ್ ಅಷ್ಟೇ ನಾನು ವಾಶ್ ಮಾಡೋದು. ಜಾಸ್ತಿ ನೀರು ಹಾಕಿದ್ರೆ ಒನ್ ಟೈಮ್ ಅಷ್ಟೇ ನಾನು ವಾಶ್ ಮಾಡೋದು. ಸೊ ಇನ್ನೊಂದು ಸ್ವಲ್ಪ ನೀರು ಹಾಕಿ ಒನ್ ಟೈಮ್ ವಾಶ್ ಮಾಡಿದ್ರೆ ಸಾಕು. ಓಕೆ, ಇದನ್ನು ಬಸ್ದು ಬಿಡೋಣ. ಸೊ ಇದ್ದೀನಿ ನಮ್ಮದು ಇದು ಹೋಗ್ಬಿಟ್ಟಿದೆ, ಆಸಿಡ್ ಹಾಕಿ ವಾಶ್ ಮಾಡಿ ವಾಶ್ ಮಾಡಿ ಹೋಗಿದೆ. ಸೊ ಅದಕ್ಕೆ ಇಲ್ಲಿ ಏನು ನಾನು ಸಾಕಲ್ಲ, ವಾಶ್ ಬೇಷನಲ್ಲಿ ಒಂದು ಗಲೀಜು ಸಹ ನಾನು ಏನೂ ಹಾಕಲ್ಲ, ಹುಷಾರಾಗಿ ನೋಡ್ಕೋತೀನಿ. ಕಟ್ಕೊಂಡ್ರೆ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ ಅಂತ. ಕ್ಯಾಲ್ಶಿಯಂ ನೀರಿಗೆ ಎಲ್ಲ ಬೆಳ ಬೆಳಗಾಗುತ್ತೆ. ಸೊ ಈ ಥರ ಬೆಳ ಬೆಳಗಾಗುತ್ತೆ, ಬೆಳಗಾಗುತ್ತಲ್ಲ ಅಂದ್ಬಿಟ್ಟು ನಾನು ಆಸಿಡ್ ಹಾಕಿ ವಾಶ್ ಮಾಡೋಕ್ಕೆ ಹೋಗಿ ಒಂದು ದಿವಸ ನೈಟ್ ಆಸಿಡ್ ಹಾಕ್ಬಿಟ್ಟು ಮಲಗಿದ್ದು, ಬೆಳಗ್ಗೆ ನೋಡೋದ್ರೊಳಗೆ ಅದೆಲ್ಲ ಉದ್ರೋಗ್ಬಿಟ್ಟಿತ್ತು. ಸೊ ಅದು ತಂದು ಹಾಕೋಕ್ಕೆ ಸಿಗ್ತಾ ಇಲ್ಲ, ಆ ಸೈಜು ನಮಗೆ ಸಿಕ್ಕಿಲ್ಲ. ಸೊ ಇದು ವಾಶ್ ಮಾಡಿದೆ, ನೀರು ಸೋರ್ಸಾಯಿತು. ಸೊ ಇದನ್ನ ಇವಾಗ ಕುಕ್ಕರ್ಗೆ ಹಾಕಿ ವಿಷ ಕುಗ್ಸೋಕ್ಕಿಡೋಣ. ಸೊ ಈ ಕುಕ್ಕರ್ ತೊಗೋತೀನಿ, ಎಲ್ಲ ಮೇಲ್ದ ಹೋಗ್ತೀನಿ. ನಮ್ಮದು ಅಡುಗೆ ಮನೆ ಸ್ವಲ್ಪ ಚಿಕ್ಕ ಇರೋದ್ರಿಂದ.
ಇಲ್ಲಿ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಮೇಲೆ ದಬಾಕ್ತೀನಿ. ತೊಳೆದ ತಕ್ಷಣ ಒರೆಸ್ಬಿಟ್ಟು ದಬಾಕ್ಬಿಡ್ತೀನಿ, ಕ್ಯಾಲ್ಶಿಯಂ ನೀರು ಅಂದ್ಬಿಟ್ಟು. ಸೊ ನಾನು ತೊಳೆದಂಥ ಇದನ್ನ ಇಲ್ಲಿ ಹಾಕ್ಕೋತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ವಾಟರ್ ಹಾಕ್ಬಿಟ್ಟು ಎಲ್ಲ ಸರಿ. ಮಗ ಇದ್ದ ವೀಡಿಯೋ ಮಾಡೋಕ್ಕೆ, ಸೊ ಅವನೆಲ್ಲ ಆಟ ಆಡೋಕ್ಕೆ ಹೋಗಿದ್ದಾನೆ, ಹಾಗಾಗಿ ನಾನೇ ವೀಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಹಿಂಸೆ ಆಗ್ತಾಯಿದೆ, ಕಷ್ಟ ಆಗ್ತಿದೆ. ಸೊ ನೀರು ಎಷ್ಟು ಬೇಕು ಅಂತ ನೋಡಿ ಮೆಜರ್ಮೆಂಟಲ್ಲಿ ಹಾಕಿ. ನಾನೇನು ಯಾವುದು ನಾನು ಮೆಜರ್ಮೆಂಟ್ ಹಾಕಲ್ಲ. ಸೊ ಗೊತ್ತಾಗುತ್ತೆ, ಯಾಕೆಂದರೆ ಬಿಸಿಬೇಳೆ ಭಾತ್ಗೆ ಸ್ವಲ್ಪ ಚೆನ್ನಾಗಿ ಬೆಂದು ನುಣ್ಣಗಿರ್ಬೇಕಲ್ವಾ. ಸೊ ಇಷ್ಟು ಸಾಕು ನೀರು. ಕರೆಕ್ಟಾಗಿ ಎರಡು ಇಂಚಿದೆ. ಸೊ ಕರೆಕ್ಟಾಗಿ ಬಾಯ್ಲ್ ಆಗುತ್ತೆ, ತೋರಿಸ್ತೀನಿ ನಿಮಗೆ ನೋಡಿ. ಸೊ ಇದನ್ನ ಈ ಕಡೆಗೆ ಇಟ್ಕೊಂಡು ಸ್ಟವ್ ಹಚ್ಚೋಣ. ಇದಾಯಿತು, ಇವಾಗ ಇದನ್ನ ಇಲ್ಲಿಗೆ ಇಡ್ತೀನಿ. ಇಟ್ಟು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಣ, ಏಕೆಂದರೆ ಆಮೇಲೆ ಸ್ವಲ್ಪ ಹಾಕಬೇಕು, ಈಗ ಸ್ವಲ್ಪ ಹಾಕ್ತೀನಿ. ಬರೀ ಅಂದರೆ ನಾನು ಬಿಸಿಬೇಳೆಭಾತ್ ಅಷ್ಟೆಲ್ಲ ಮಾಡ್ತಿರೋದ್ರಿಂದ ಸೊ ಅದಕ್ಕೆ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕೋಲ್ಲ. ಸೊ ವೆಜಿಟೇಬಲ್ಸ್ ಎಲ್ಲ ಒಟ್ಟಿಗೆ ಹಾಕಿ ನಾನು ಕೂಗ್ಸಲ್ಲ, ಏಕೆಂದರೆ ನಮ್ಮ ಮನೆಯಲ್ಲಿ ವೆಜಿಟೇಬಲ್ಸ್ ಎಲ್ಲ. ಸೊ ವಿಷಲ್ ಬರ್ತಾ ಇದೆ, ನೀರು ಜಾಸ್ತಿ ಆಗಿ ನೀರು ಬರ್ತಾ ಇದೆ. ಸ್ವಲ್ಪ ಅದಕ್ಕೆ ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ, ಒಳಗಡೆ ಬೆಂದರೆ ಸರಿಯಾಗುತ್ತೆ. ಒಂದು ಫೈವ್ ಮಿನಿಟ್ಸಲ್ಲಿ ಆಫ್ ಮಾಡಿದ್ರೆ ಒಳಗಡೆ ಬೆಂದಿರುತ್ತೆ. ಸೊ ಅಂಗಡಿ ಬೇಳೆ ಅಲ್ವಾ, ಚೆನ್ನಾಗಿ ಬೆಂದಿರುತ್ತೆ. ಜಾಸ್ತಿ ನೀರು ಹಾಕೋದ್ರಿಂದ ಒಳಗಡೆ ಚೆನ್ನಾಗಿ ಅದು ಬೆಂದಿರುತ್ತೆ. ತೋರಿಸ್ತೀನಿ. ಸೊ ನೀರು ಬರ್ತಾಯಿದೆ. ಸೊ ನೋಡಿ, ಸ್ಲಿಮ್ಮಲ್ಲಿ ಇಟ್ಟಿದ್ಕೆ ಇವಾಗ ವಿಷಲ್ ಎತ್ತುತ್ತೀನಿ. ಸೊ ನೋಡಿ, ಇವಾಗ ನೀರು ಬರಲ್ಲ, ಹಾಗೆ ಫುಲ್ ಸ್ಲಿಮ್ಮಲ್ಲೇ ಇಟ್ಟು ಬೇಯಿಸ್ಬೇಕು. ಸೊ ಸಾಕು, ವಿಷಲ್ ಬರ್ತಿದೆ, ಆಫ್ ಮಾಡೋಣ, ಆಗಿದೆ. ನಮ್ಮ ಹಸ್ಬೆಂಡ್ ಹೊಲ್ತಕ್ಕೆ ಹೋಗಿದ್ರು, ಅವ್ರು ಬರಬೇಕಾದ್ರೆ ಫ್ರೆಶ್ ಆಗಿರೋ ತರಕಾರಿ ತಂದಿದ್ದಾರೆ. ಅಂದರೆ ಜಾಸ್ತಿ ಇರಲಿಲ್ಲ ವೆಜಿಟೇಬಲ್ಸು. ನಮ್ಮ ಸೈಡು ಫ್ರೈಡೇ ಸಂತೆ ಆಗುತ್ತೆ, ಸೊ ಹಾಗಾಗಿ ಟುಮಾರೋ ಸಂತೆಗೆ ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿದೆ. ಸೊ ಹಳೇದು ಇಲ್ಲಿ ಈ ಥರ ಕೆಟ್ಟೋಗಿತ್ತು, ಬ ನೋಡಿದ್ರೆ ಬೈತಾರೆ ಅಂತ ಎಸ್ದುಬಿಟ್ಟಿದ್ದೀನಿ. ಟೂ ಹಂಡ್ರೆಡ್ ಅಂತೆ ಕಿಲೋ, ಅದಕ್ಕೆ ಸ್ವಲ್ಪ ತಂದಿದ್ದೀನಿ. ನಾಳೆ ಫ್ರೆಶ್ ಆಗಿರೋ ತರ್ತೀನಿ ಅಂದ್ಬಿಟ್ಟು ಇಷ್ಟು ತಂದಿದ್ದಾರೆ. ಸೊ ಗೆಡ್ಡೆಕೋಸು, ಕ್ಯಾರೆಟು ಇಷ್ಟು ಇಷ್ಟೇ ಹಾಕೋದು ನಾನು, ಏಕೆಂದರೆ ರೈಸು ಕಾಳು ಕಡಿಮೆ ಹಾಕಿರೋದ್ರಿಂದ ಇಷ್ಟು ಹಾಕಿದ್ರೆ ಕ್ವಾಂಟಿಟಿ ಸರಿಯಾಗುತ್ತೆ. ಜಾಸ್ತಿ ವೆಜಿಟೇಬಲ್ಸ್ ಆದರೂ ತಿನ್ನೋಕ್ಕಾಗಲ್ಲ. ಸೊ ವೆಜಿಟೇಬಲ್ಸ್ ಕಟ್ ಮಾಡಬೇಕು. ಸೊ ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೀನಿ ರುಬ್ಬಕ್ಕೆ, ಏಕೆಂದರೆ ಬಿಸಿಬೇಳೆಭಾತು ಬರೀ ಪೌಡ್ರ್ ಹಾಕಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಜಾಸ್ತಿ ಹಾಕಲ್ಲ, ಜಾಸ್ತಿ ಆಯ್ತಿದು. ಇಷ್ಟು ಬೇಡಕ್ಕೆ ನಾವು ನಾಲ್ಕು ಜನ ಇರೋದ್ರಿಂದ ಇಷ್ಟು ಹಾಕಲ್ಲ. ನೋಡಿ ಇಲ್ಲಿ ನಾನು ಇಷ್ಟೇ ಹಾಕೋದು, ಕಾಣಿಸ್ತಾ ಇಲ್ವೋ ಅನ್ನೋವಷ್ಟು ಹಾಕ್ತೀನಿ. ಸೊ ಇಲ್ಲಿ ಟೊಮೊಟೊ ತೊಗೊಂಡಿದ್ದೀನಿ, ಕಲ್ಲರಾಗಿರೋ ಟೊಮೊಟೊ ಇದು. ನಾನು ಎರಡು ಟೊಮೊಟೊನ ರುಬ್ತೀನಿ, ಇನ್ನು ಎರಡು ಟೊಮೊಟೊನ ಒಗ್ಗರಣೆಗೆ ಹಾಕ್ತೀನಿ ಆಮೇಲೆ. ಸೊ ಟೊಮೊಟೊನ ರುಬ್ಬಕ್ಕೆ ತೊಳ್ಕೊತೀನಿ, ಒಂದು ನಿಮಿಷ ತೊಳ್ಕೊಬೇಕು.
ಸೊ ಇಲ್ಲಿ ವಿಷಲ್ ಇದು ಆಗಿದೆ, ವಿಷಲ್ ಹೋಗ್ತಾ ಇದೆ, ಇದು ಎತ್ತಣ. ಸೊ ಇಲ್ಲಿ ವೆಜಿಟೇಬಲ್ಸು ಕೇಸರಿ, ಬಿಳಿ, ಹಸಿರು ಅಂತ ನಾವು ಇಷ್ಟೇ ವೆಜಿಟೇಬಲ್ ಬಳಸೋದು. ಆಲೂಗೆಡ್ಡೆನ ನಮ್ಮ ಮನೇಲಿ ತಿನ್ನಲ್ಲ ನಮ್ಮ ಹಸ್ಬೆಂಡು. ಸೊ ನಾವು ಆಲೂಗೆಡ್ಡೆ ಹಾಕಿ ಮಾಡಿದ್ರು ಕೂಡ ಅವರು ಟಿಫನೇ ಬೇಡ ಅಂತಾರೆ. ಅದಕ್ಕೆ ನಾನು ಅದು ಯಾವುದು ಬಳಸಲ್ಲ. ನಾನು ಈ ಮೂರು ತರಕಾರಿ ಅಷ್ಟೇ ಹಾಕೋದು. ಒಣ ಬಟಾಣಿ ಬಳಸಲ್ಲ. ಗ್ರೀನ್ ಹಸಿ ಬಟಾಣಿ ಇದ್ದರೆ ಬಳಸ್ತಾ ಇದ್ವು, ಏನೋ ಸಿಗಲಿಲ್ಲ ಅಂತ ಅಂದರು. ಸೊ ಅದಕ್ಕೆ ನಾನು ಒಣ ಬಟಾಣಿನೂ ಸಹ ಬಳಸಲ್ಲ. ಇಷ್ಟೇ ಹಾಕಿ ಮಾಡ್ತೀನಿ ನೋಡಿ. ನಾನು ಮಾಡೋ ಥರ ನೀವು ಮಾಡಿ ನೋಡಿ, ಟ್ರೈ ಮಾಡಿ. ಸೊ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಾನು ಮಾಡೋ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಪ್ಲೀಸ್. ಸೊ ಈ ಮುಂದೆ ದಿಂಡು ತೆಗ್ದಾಕೋಣ. ಸೊ ಹೀಗೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಯಾಕೆಂದರೆ ಟೈಮ್ ಆಗಿದೆ. ಇನ್ನು ನಾನು ಪೂಜೆ ಮಾಡಬೇಕು, ಟಿಫನ್ ಮಾಡಬೇಕು. ಬಿಸಿಬೇಳೆಬಾತ್ ಮಾಡೋದು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹ್ಞೂ ಸೊ ಜಾಸ್ತಿ ಬೇಡ, ನಾನು ಹುಣಸೆ ಹುಳಿ ಬಿಡಲ್ಲ, ಯಾಕೆಂದರೆ ಮೊದಲೇ ನನಗೆ ಗ್ಯಾಸ್ಟ್ರಿಕ್ಕು ಹುಷಾರಿಲ್ಲ. ಇನ್ನು ನಾವು ಹುಣಸೆಹಣ್ಣು ಹಾಕ್ಕೊಂಡು ತಿಂದು ಮತ್ತೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ನಮ್ಮನೇಲಿ ಬೈತಾರೆ ಅಂತ. ಸೊ ನಾನು ಹುಣಸೆಹಣ್ಣು ಹಾಕಲ್ಲ, ಇಷ್ಟು ಹಾಕಿದ್ದೀನಿ. ಸೊ ಇದು ಪೌಡರು ನಾನು ಮನೇಲೇ ಮಾಡಿ ಇಟ್ಕೊಂಡಿರೋದು, ಮಿಲ್ಲಲ್ಲಿ ಬಿಡಿಸ್ಕೊಂಡಿದ್ದೆ. ಸೊ ಪೌಡರ್ ಇದು ಇದು ಎರಡು ಸ್ಪೂನ್ ಹಾಕ್ತೀನಿ, ಕರೆಕ್ಟಾಗಿ ಎರಡು ಸ್ಪೂನ್ ಹಾಕ್ತೀನಿ. ಮೆಜರ್ಮೆಂಟು ಕರೆಕ್ಟಾಗಿ ಬರುತ್ತೆ ಎರಡು ಸ್ಪೂನ್ ಹಾಕಿದ್ರೆ. ಜಾಸ್ತಿ ಬೇಡ, ಏಕೆಂದರೆ ಖಾರ ಆದರೆ ಮಕ್ಕಳು ತಿನ್ನಲ್ಲ, ಇವಾಗ ಬಿಸಿಲು ಬೇರೆ. ಹ್ಞೂ ಓಕೆ, ಇದನ್ನೇ. ಸೊ ಇದನ್ನು ಎತ್ತಿಕ್ತೀನಿ. ಇಲ್ಲಿ ಮಿಕ್ಸಿ ಎಲ್ಲಪ್ಪ ಮಿಕ್ಸಿ ಇಟ್ಟಿದ್ದೀನಿ. ಸೊ ಒಂದು ನಿಮಿಷ ಮಿಕ್ಸಿ ತೊಗೊಂಬರ್ತೀನಿ. ಮಿಕ್ಸಿ ಇಟ್ಟಿದ್ದೀನಿ, ಸ್ವಿಚ್ ಹಾಕೋಣ. ಇದು ಲಾಕು ಮಿಕ್ಸಿ. ಸೊ ನನ್ನ ಮಗ ಬಂದು ಆನ್ ಮಾಡಿಬಿಡ್ತಾನೆ. ನಾನು ಯಾವಾಗ ಮಿಕ್ಸಿಲಿ ಕೆಲಸ ಮಾಡ್ತಿದ್ರು ಅದಕ್ಕೇ ಲಾಕ್ ಆಗಿರೋದು, ಹುಷಾರಾಗಿರಬೇಕು. ಸೊ ಕ್ಲೋಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಬೇಕು, ನೀರೇ ಹಾಕಿಲ್ಲ. ಸ್ವಲ್ಪ ಹಾಕೋಣ, ಜಾಸ್ತಿ ಹಾಕಿದ್ರೆ ಎತ್ತೆಸ್ಬಿಡ್ತದೆ. ಮಾಡಿ ಇರಿರು. ಹ್ಞೂ ಫೈನ್ ಪೇಸ್ಟ್ ಆಗಿದೆ. ಇದು ಲಾಕು ಗಟ್ಟಿ ಆಗ್ಬಿಡುತ್ತೆ ತೆಗಿಯೋಕ್ಕೆ. ಫೈನ್ ಪೇಸ್ಟ್ ಆಗಿದೆ. ಸೊ ವಿಷಲ್ ಹೋಗಿದೆ.
ಕರೆಕ್ಟಾಗಿ ಆಗಿದೆ ಇದು. ಇದನ್ನು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡೋಣ. ಸೊ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತೀನಿ, ಬೇಗ ಟೈಮ್ ಆಯಿತು, ಒಗ್ಗರಣೆ ಮಾಡಬೇಕು. ಆಗಿದೆ ಇದು. ಸೊ ಆನಿಯನ್ ಕಟ್ ಮಾಡ್ತಾಯಿದ್ದೀನಿ. ಹ್ಞೂ, ಇಲ್ಲಿ ತೋರಿಸು. ಸೊ ನಾವು ಬಳಸೋ oil Sun Pure rice bran oil, healthy oil. So oil ಹಾಕಿದ್ರೆ ಸಾಕು. ಸ್ವಲ್ಪ ತುಪ್ಪ ಹಾಕೋಣ ಮೇಲಿಂದ, ಆನಿಯನ್ ಹಾಕೋಣ. ಮಾಡ್ತೀನಿ. ಸೊ ಆನಿಯನ್ ಫ್ರೈ ಆಗಿದೆ, ಬೀನ್ಸ್ ಹಾಕ್ತಾ ಇದ್ದೀನಿ. ಇದು ಗೆಡ್ಡೆಕೋಸು, ಸೊ ಕ್ಯಾರೆಟ್ ಫ್ರೈ ಮಾಡೋಣ. ಇರೋ ಇಲ್ಲಿ ನೆನೆಸಿಟ್ಟಿರೋ ಕಡಲೆ ಬೀಜ ಇದೆ. ಆವಾಗಲೇ ಬಾಯ್ಲ್ ಮಾಡೋಕ್ಕೆ ಹಾಕ್ಬೇಕಿತ್ತು, ಅಕ್ಕಿ ಬೇಳೆ ಜೊತೆಗೆ ಹಾಕ್ಲಿಲ್ಲ, ಮರ್ತ್ಬಿಟ್ಟೆ. ಸೊ ಇವಾಗ ಹಾಕಿದ್ರು ಇದು ಬಾಯ್ಲ್ ಆಗುತ್ತೆ. ಅದು ಹಾಕೋರೇನೆ ಬಿಸಿಬೇಳೆ ಬಾತು ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಫ್ರೈ ಹಾಕಿದೆ. ಸೊ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡೋಣ. ಸೊ ನಾನು ಪ್ಲಾಸ್ಟಿಕ್ ಪ್ಲೇಟ್ ಏನು ಬಳಸಲ್ಲ, ಇದೇ ನಮ್ಮ ಮನೇಲಿ ಬಳಸಲ್ಲ, ನನ್ನ ಮರನೇ ಬಳಸೋದು, ಇದೇ ಹೆಲ್ತ್ ಒಳ್ಳೇದು. ಸೊ ಸಾಲ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ, ಸಾಕು. ಫಸ್ಟ್ ಒಂದು ಸ್ವಲ್ಪ ಹಾಕಿದ್ವಲ್ಲ, ಇವಾಗ ಸ್ವಲ್ಪ ಹಾಕಿದ್ದೀವಿ ನೋಡಿ, ಹಾಕೊಳ್ಳೋಣ ಬೇಕಾದ್ರೆ. ಮಿಕ್ಸ್ ಮಾಡಿ ಇದನ್ನು ಮುಚ್ಚಬೇಕು. ಒಂದು ಫೈವ್ ಮಿನಿಟ್ಸಲ್ಲಿ ಚೆನ್ನಾಗಿ ಬಾಯ್ಲ್ ಆಯ್ತು ತರಕಾರಿ. ಒಂದು ನಿಮಿಷ ಬಂದೆ, ಹಾಂ ಬಂದೆ ಒಂದು ನಿಮಿಷ. ಸೊ ಇದು ಫ್ರೈ ಆಗಿದೆ, ಫೈವ್ ಮಿನಿಟ್ಸ್ ಆಯಿತು. ಇವಾಗ ಖಾರ ಹುರಿಯೋಣ. ಓ ಖಾರ ಕಲರ್ ಸೂಪರ್ ಆಗಿದೆ. ನಮ್ಮ ಮನೇಲಿ ಬಿಸಿಬೇಳೆ ಬಾತ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಫ್ಲೇವರೇ ಚೆನ್ನಾಗಿ ಬರ್ತಾ ಇದೆ. ಸೊ ಕೊನೆಯಲ್ಲಿ ಇಂಗು ಸಾಸಿವೆದೆಲ್ಲ ಕೊನೆಯಲ್ಲಿ ತುಪ್ಪದಲ್ಲಿ ಒಗ್ಗರಣೆ ಮಾಡ್ತೀನಿ. ಸೊ ಇವಾಗ ಇದು ಫ್ರೈ ಆಗಲಿ, ನೀರು ಹಾಕೋಣ. ತುಂಬ ಫಾಸ್ಟಾಗಿ ಮಾಡ್ತಾ ಇದ್ದೀನಿ, ಟೈಮ್ ಆಗಿದೆ.
ಹ್ಞೂ ಸೊ ಸಾಕಾಗಿದೆ. ಸ್ವಲ್ಪ ಬೇಯಲಿ ಇದು, ಸಾಲ್ಟ್ ಬೇಯಬೇಕು ಖಾರ. ಈ ಥರ ಮಾಡಿದ್ರೆ ಕಲ್ಲರು ವೆಜಿಟೇಬಲ್ಸ್ ಕಲ್ಲರು ಕೂಡ ಗ್ರೀನ್ ಕಲರ್ದಾಗಿರುತ್ತೆ. ನೆಕ್ಸ್ಟ್ ಖಾರನೂ ಕೂಡ ಕಲರ್ ಕೆಡಲ್ಲ. ಅದೇ ಮುಚ್ಚಿ ಬೇಯಿಸಿದ್ರೆ ಅದು ಕಲ್ಲರು ಬೇರೆ ಕಲರ್ ಬರುತ್ತೆ ಖಾರ. ಅದಕ್ಕೆ ನಾನು ಓಪನ್ ಆಗಿ ಮಾಡೋದು. ಹ್ಞೂ ಸೊ ಇದಾಗಿದೆ. ಇವಾಗ ಇದನ್ನು ಮುಚ್ಚೋಣ, ಸ್ವಲ್ಪ ಫೈವ್ ಮಿನಿಟ್ಸ್ ಬಾಯ್ಲ್ ಆಗಲಿ. ಸೊ ಸುಡ್ತೈತೆ ಇದು, ನೋಡೋಣ ಆಗಿದೆ ಹೇಗೆ. ವಾವ್, ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಕಲ್ಲರ್ ನೋಡಿ ಫ್ರೆಂಡ್ಸ್ ಹೇಗಿದೆ. ವಾವ್, ತುಂಬ ಚೆನ್ನಾಗಿದೆ. ಸೊ ಇದಕ್ಕಿವಾಗ ದಪ್ಪ ಬೆಲ್ಲ ಹಾಕೋಣ, ಚೆನ್ನಾಗಿರುತ್ತೆ ಸ್ವೀಟಿಯಾಗಿ. ಸೊ ಚೆನ್ನಾಗಿ ಐದು ನಿಮಿಷ. ಸೊ ಇದು ಬೆಂದಿದೆ. ನಮ್ಮನೇಲಿ ಟೈಮ್ ಆಯಿತು ಟೈಮ್ ಆಯಿತು ಅಂತಿದ್ದಾರೆ, ಆಫೀಸ್ಗೆ ಹೋಗೋಕೆ ಅವ್ರಿಗೆ ಲೇಟ್ ಆಗುತ್ತೆ. ಸೊ ಆಗಿದೆ, ಇದಕ್ಕೆ ರೈಸ್ ಹಾಕೋಣ.
ಹ್ಮ್. ನೀರು ಹಾಕಿ.
ಆ ಸುಡ್ತೈತೆ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ಒಂದು ನಿಮಿಷ. ಸೊ ಆಗಿದೆ, ಉರಿ ಜಾಸ್ತಿ ಮಾಡಿದ್ದೀನಿ, ರೈಸ್ ಎಲ್ಲ ಹಾಕಿದೆ. ಮಿಕ್ಸ್ ಮಾಡ್ತೀನಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿ. ವಾವ್, ಕಲ್ಲರ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಸೂಪರ್ ಸೂಪರಾಗಿದೆ ಬಿಸಿಬೇಳೆಬಾತ್. ಇದಕ್ಕೆ ತುಪ್ಪದ ಒಗ್ಗರಣೆ ಕೊಟ್ಟರೆ ಹ್ಞೂ ನೋಡಿ ನಾನು ಎಷ್ಟು ನೀರು ಹಾಕಿದ್ದೆ, ರೈಸ್ ಹಾಕಿದ್ನಲ್ವ, ಸೊ ಕರೆಕ್ಟಾಗಿ ಹದವಾಗಿ ಮಿಕ್ಸ್ ಆಗಿದೆ. ಸೊ ಇದನ್ನ ಹಾಗೆ ಮುಚ್ಚಿಡೋಣ. ಸ್ವಲ್ಪ ಸಾಲ್ಟು ನೋಡಲೇ ಇಲ್ಲ. ಸೊ ನಾನಿನ್ನೂ ಪೂಜೆ ಮಾಡಿಲ್ಲ, ಅದಕ್ಕೆ ನೋಡಲ್ಲ. ಅಲ್ಲಿ ಕೇಳ್ತೀನಿ ನಮ್ಮ ಹಸ್ಬೆಂಡೆಲ್ಲ ಟಿಫನ್ ಮಾಡಬೇಕಾದ್ರೆ ಏನು ಏನಿಲ್ಲ, ಕರೆಕ್ಟಾಗಿ ಆಗಿರುತ್ತೆ. ಸೊ ನಾನು ಅಂದಾಜೆಲ್ಲ ಹಾಕ್ತೀನಿ, ಕರೆಕ್ಟಾಗೇ ಇರುತ್ತೆ ನಮ್ಮ ಮನೇಲಿ ಯಾವಾಗಲೂ. ಎಲ್ಲ ಮಿಕ್ಸ್ ಆಯಿತು, ಕರೆಕ್ಟಾಗಿದೆ. ಸೊ ಇದಕ್ಕೆ ಸ್ವಲ್ಪ ತುಪ್ಪದ ಒಗ್ಗರಣೆ ಕೊಡಬೇಕು. ಕುದಿ ಬರಲಿ, ಇದನ್ನು ಮುಚ್ಚೋಣ.
ಸೂಪರಾಗಿ ಆಗಿದೆ ಇದು, ಮಳ್ತಾ ಇದೆ. ಎಲ್ಲ ಚೆನ್ನಾಗಿ ಕುದಿ ಬಂದಿದೆ. ಸಾರಿ, ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ, ಮರ್ತ್ಬಿಟ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಇದನ್ನ ಸೈಡಿಗೆ ಎತ್ತಿಡೋಣ. ಇಲ್ಲಿಗೆ ಇವಾಗ ತುಪ್ಪದ್ದು ಒಗ್ಗರಣೆಗೆ ಬಾಣಲಿ ಇಡ್ತಾ ಇದ್ದೀನಿ. ಸ್ವಲ್ಪ ಉರಿ ಜಾಸ್ತಿ ಮಾಡಬೇಕು. ಸೊ ಆಗಿದೆ, ಅದು ತುಪ್ಪ ಮೆಲ್ಟ್ ಆಗಲಿ. ಸಾಸಿವೆ, ನನ್ನ ಮಗನೂ ಅಲ್ಲಿ ಮಧ್ಯದಲ್ಲಿ ಕೈ ಹಾಕ್ತಾನೆ. ನಾನು ಏನೇ ಮಾಡ್ತಿದ್ರು ಅಲ್ಲ ಅವ್ನು ಬೇರೆ ಮಧ್ಯದಲ್ಲಿ ಬರ್ತಾನೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಇರು, ಇವಾಗಲೇ ಹಾಕ್ಬಾರ್ದು ಮೆಣಸಿನ್ಕಾಯಿನ, ಒಂದು ನಿಮಿಷ. ಒಂದು ನಾಲ್ಕು ಜೀರಿಗೆ ಹಾಕ್ತೀನಿ, ಯಾಕೆಂದರೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂದ್ಬಿಟ್ಟು. ಸೊ ಇರು, ತುಪ್ಪದ್ದೆಲ್ಲ ಕಾಯ್ದಲ್ಲ. ಓಕೆ, ಕಾಯಿ ಹಾಕ್ತಾ ಇದ್ದೀನಿ, ಫ್ರೈ ಆಗಲಿ. ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು. ಓಕೆ, ಹಿಂಗು ಹಾಕ್ತಾ ಇದ್ದೀನಿ, ಯಾಕೆಂದರೆ ತೊಗರಿಬೇಳೆ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತಲ್ವಾ. ಸೊ ಹಿಂಗು ಸ್ವಲ್ಪ ಜಾಸ್ತಿ ಇದ್ದರೆ ಬ್ರಾಹ್ಮಿನ್ಸ್ ಮಾಡೋ ಥರ ಫ್ಲೇವರ್ ಬರುತ್ತೆ. ಸೊ ಇದಾಗಿದೆ. ಇದಕ್ಕೆ ಮೆಣಸಿನ್ಕಾಯಿ ಹಾಕೋಣ. ಆಯಿತು, ಹ್ಞೂ ಇದಾಗಿದೆ. ಆಫ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡೋಣ. ವಾವ್, ಹ್ಞೂ ಘಮ ಘಮ ಅಂತಿದೆ, ಹಿಂಗು ಫ್ಲೇವರ್ ಬರ್ತಾ ಇದೆ. ಮಿಕ್ಸ್ ಆಗಿದೆ. Okay, tiffin ready. ಬಿಸಿಬೇಳೆ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ready. Okay friends, please like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆಯಿತಾ? ದಯವಿಟ್ಟು ಫ್ರೆಂಡ್ಸ್ ಸಪೋರ್ಟ್ ಮಾಡಿ. So okay, thank you. Next ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಬಾಯ್. ಸೊ ಇಲ್ಲಿ ಒಂದು ಬಾಂಡಿಗೆ ಹಾಕ್ತೀನಿ, ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಆ ಸುತ್ತೈತೆ, ನಾನು ಯಾವ್ಯಾವ ಕಡೆ ಹಿಡ್ಕೊಂಡು ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್ ಹೇಗೆ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಸ್ವಲ್ಪ ಮಿಕ್ಸರ್ ಹಾಕ್ತೀನಿ. ಸೊ ಸ್ಪೂನ್ ಇಡ್ತಾ ಇದ್ದೀನಿ. ಓಕೆ, ಬಿಸಿ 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 ಬೇಳೆ ಬಾತ್ ರೆಡಿ.
ಇಲ್ಲಿ ನೋಡಿ ಹೇಗಿದೆ ಟಿಫನು?
ಚೆನ್ನಾಗಿ
ಚೆನ್ನಾಗಿದ್ಯಾ? ಅಜ್ಜು ಬಂಗಾರಿ ಹೇಗಿದೆ ಬಿಸಿಬೇಳೆಬಾತು?
ಚಂದೈತೆ.
ಯಾರು ಮಾಡಿದ್ದು?
ಚೆನ್ನಾಗೈತೆ. ನಾನೇ ಮಾಡಿದ್ದು.
ಅನ್ಸುತ್ತೆ.
ಏನಿಲ್ಲ, ನಾನೇ ಮಾಡಿದ್ದು. ಆ ಯಪ್ಪ, ನಾನೇ ಯಾವಾಗಲೂ ಮಾಡೋದು.
ನೀನ್ ಈ ಥರ ಟೇಸ್ಟ್ ಮಾಡಕ್ ಬರಲ್ವಲ್ಲ ನಿನಗೆ?
ಬಂಗಾರಿ ಹೇಗಿದೆ ತಿಂದು ನೋಡು ಮಗನೇ.
ಚೆನ್ನಾಗೈತೆ.
ಚೆನ್ನಾಗಿದ್ಯಾ?
ಬಿಸಿ.
ಬಿಸಿ ಇದೆಯಾ? Okay done. ಹಾಂ ಓಕೆ ಡನ್.
ಹೇಗಿದೆ?
ಏನಿದು ಏನು?
ಬಿಸಿಬೇಳೆಬಾತ್.
ನಾನಿನ್ನ ಟಿಫನ್ ಮಾಡಿಲ್ಲ, ಇವಾಗ ಮಾಡಬೇಕು. ಸೊ ಫಸ್ಟ್ ನಾನು ತಿನ್ನೋದ್ಕಿಂತ ಮುಂಚೆ ಏನು ಮಾಡ್ತೀನಿ ಹೇಳು? ದೇವ್ರಿಗೆ ಎತ್ತಿಕ್ತೀನಿ, ಹೌದು ತಾನೇ?
ಹ್ಮ್.
ಹಾ, ದೇವ್ರಿಗೆ ಎತ್ತಿಕ್ಕಿದ್ದೀನಿ. ಇವಾಗ ಟಿಫನ್ ಮಾಡ್ತೀನಿ. ಆದ್ರೆ ಮಿಕ್ಚರ್ ಚೆನ್ನಾಗಿರೋ ತಂದಿಲ್ಲ ನೀನು. ಯಾಕೆಂದ್ರೆ ಮಿಕ್ಚರು ಎಲ್ಲಿ ತಂದೆ ಗೊತ್ತಾಗ್ತಿಲ್ಲ ಚಿನ್ನೋ, ಮಿಕ್ಚರೇ ಚೆನ್ನಾಗಿಲ್ಲ. ಬರ್ತೀನಿ,
ಅಮ್ಮ, ಹೇಗಿದ್ಯಮ್ಮ ನೀವು ನೀವು ಮಾಡಿದ ಬಿಸಿಬೇಳೆಬಾತು?
ತಿಂದು ನೋಡ್ತೀನಿ. ಹ್ಞೂ ಚೆನ್ನಾಗಿದೆ. ಆದರೆ ನೀನು ಮಿಕ್ಚರ್ ಚೆನ್ನಾಗಿರೋ ತಂದಿಲ್ಲ. ಅವರು ಯಾವುದೋ ಹಳೆ ಸ್ಟಾಕ್ ಮಿಕ್ಚರ್ ಕೊಟ್ಟಿದ್ದಾರೆ. ಇನ್ನು ಇರು, ಇನ್ನೊಂದು ತಿಂದು ನೋಡ್ತೀನಿ ಹೇಗಿದೆ ಅಂತ.
ಶಿಖಾಮಣಿಯೇ, ನೀನ್ ಬೇಯಿಸಿದ್ದು ರಾಜಕಂಸನ ಪಾನೀಯವನ್ನ.
ಹ್ಞೂ ಚೆನ್ನಾಗಿದೆಯಾ?
ರಾಜನ ಸೇವಕ ಸರಿಯಾದ ಮಾತನ್ನೇ ಆಡ್ತಿದ್ದಾರೆ.
ಪ್ಲೀಸ್ ಫ್ರೆಂಡ್ಸ್, ಇದೇ ಥರ ಇನ್ನೂ ವೆರೈಟಿ ವೆರೈಟಿ ಕುಕ್ಕಿಂಗ್ ಮಾಡಿ ತೋರಿಸ್ತೀನಿ.
ಸಾಲವಲ್ಲದ ಪಾನೀಯ ಹೀಗೆ ಪೋಲಾಗಬಾರದು.
ಪ್ಲೀಸ್ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರಾಜ ನಿಶ್ಚಿಂತೆಯಿಂದಿರಲಿ, ಪಾನೀಯ ಸುರಕ್ಷಿತವಾಗಿರುತ್ತೆ.
Okay, thank you.